ಮಲಪ್ರಭಾ ಬಲದಂಡೆ ಕೆನಾಲ್.
ನವಲಗುಂದ ತಾಲೂಕಿನ ಶಿರೂರು ಗ್ರಾಮವಿದು.
ಲಕ್ನೋ ಫಾರ್ಟಿ ನೈನ್ ತಳಿ.
ದೇಸಾಯಿ ಸರ್ ಅಂತ ಹೇಳಿ ಅವರ ಪೇರಲು ತೋಟ ಇದು.
ಸರ್, ಅದು ಎಲ್ಲಾರ ಹಚ್ಚಿರಿ ನಾವು ಔಷಧ?
ಗುರುಗಳು ನಮಗೆ ಸಿಕ್ಕಿದ್ದೇ ಯಾವುದೋ ಒಂದು ಆಸ್ಪತ್ರೆಗೆ ಸಂಬಂಧಪಟ್ಟಂಥ ಒಂದು ಗಿಡಮೂಲಿಕೆಯನ್ನು
ಸರ, ಇದು ತಾಲೂಕು ಸರ? ನವಲಗುಂದ ತಾಲೂಕು ಶಿರೂರು
ಕೊನೆ ಕೊನೆ
ಕೊಡಲಿಕ್ಕಾಗಿ
ಗ್ರಾಮದ ನಮ್ಮ ದೇಸಾಯಿ ಸರ್ ಅವರ ಪ್ಯಾರ್ಲಹಣ್ಣು ತೋಟ.
ಕಿಡ್ನಿ ವೈಫಲ್ಯದ ರೋಗಿಗಳಿಗೆ. ಸೊ ಇವರು ಶರಪುಂಕ ಅಂತಕ್ಕಂಥ ಒಂದು ಎಲೆಯನ್ನು, ಗಿಡವನ್ನು ಸಜೆಸ್ಟ್ ಮಾಡಿ ಅವರು ಕೂಡ ಸ್ವತಃ ಪ್ರಯೋಗವನ್ನು ಮಾಡಿದ್ದಾರೆ ಅವರ
ಹಾಂ
ಹ್ಞೂ ಸರ್, ಏನಿಲ್ಲ, ಇಲ್ಲಿ ಮಟ ನೀರು ತುಂಬಿಸ್ಬೇಕು,
ಧರ್ಮಪತ್ನಿಯವರಿಗೆ.
ಹಾಂ
ಹಾಗಾಗಿ ಈ ಒಂದು ವಿಚಾರಕ್ಕೆ ನಾವು ಕೂಡ
ಇಲ್ಲಿ ಮಟ ನೀರು ತುಂಬಿಸ್ಬೇಕು. ಹಿಂಗೆ ಹೋಲ್ ಮಾಡ್ಬೇಕು. ಹಿಂಗೆ ಹಿಂಗೆ ಹೋಲ್ ಹೋಲ್ ರಗಡ ತುಂಬಿಸ್ಬೇಕು.
ಅಲ್ಲ, ನಾವು
ಆ ಒಂದು ಔಷಧಿಗೆ ಬೇಕಾಗಿರೋದ್ರಿಂದ ಅವರನ್ನು ಭೇಟಿಯಾದ್ವಿ.
ಅದು ತಕೊರಿ. ಸರ, ಇದು ಒಂದು ಇದು ಕಟ್ಟಿಗೆ ಈ ಥರ ಒಂದು ಹಾಕಿ ಇದನ್ನು ನೀವು ಇಲ್ಲಿ ಮಟ ನೀರು ತುಂಬಿಸ್ಬೇಕು.
ಅದನ್ನು ಅವರು ಕೊಟ್ಟರು ಕೂಡ. ನಂತರ ಪಕ್ಕದಲ್ಲೇ ಇದ್ದಂಥ ಅವರ ತೋಟಕ್ಕೆ
ಹಾಂ
ಇಲ್ಲಿ ಮಟ ನೀರು ತುಂಬಿಸಿರ ಈ ಎರಡು ಹೋಲ್ ಅದಾವಲ್ರಿ, ಈ ನಾಲ್ಕು ಹೋಲ್ ಮಾಡಿರ್ತೇವ್ರಿ.
ಕರ್ಕೊಂಡೋಗಿ ಪೇರಲ ತೋಟಕ್ಕೆ ಸಂಬಂಧಪಟ್ಟಂತಹ
ಹಾಂ
ಹಿಂಗೆ ಮಾಡಿ ಇದಕ್ಕೆ ಮಿಥೈಲ್ ಎಜುನಾಲ್ ಅಂತೇಳಿ ಎಣ್ಣೆ ಸಿಗ್ತಲ್ರಿ.
ಕೀಟಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಕೂಡ ನಮಗೆ ಕೊಟ್ಟರು.
ಹಂಡ್ರೆಡ್ ಎಮ್ ಎಲ್ ಅದು ಹದಿಮೂರು ನೂರು ಹದಿನಾಲ್ಕು ನೂರು ರೂಪಾಯಿ ಸಿಗ್ತೈತ್ರಿ.
ಒಳ್ಳೆಯ ಹೆಲ್ಪಿಂಗ್ ನೇಚರ್ ಇರ್ತಕ್ಕಂಥ
ಹಾಂ
ಇದ್ರಾಗ ಮೂರು ನಾಲ್ಕು ಹನಿ ಬಿಡುದ್ರಿ.
ಸರ್ ನಮಗೆ ಸಿಕ್ಕಿದ್ದು ಭಾಳ
ಇದ್ರಾಗ ಬಿಡೋದು.
ಇದಕ್ಕೆ ಇದು ಇಂಕೋತೈತ್ರಿ.
ಖುಷಿಯಾಯಿತು.
ಗೊತ್ತಾಯ್ತು.
ಇಂಕೊಂದು ಅದು ಸ್ಮೆಲ್ ಸ್ಟಾರ್ಟ್ ಆಗ್ತೈತ್ರಿ. ಹಿಂಗೆ ಹಾಕಿ ನಾವು ಇದನ್ನ ಕಟ್ಬಿಟ್ಟಿವಿ ಅಂತಂದ್ರೆ ಆ ಸ್ಮೆಲ್ಲಿಗೆ ಇಲ್ಲಿ ಹಾಕಿ ಹುಳ ಅದಕ್ಕೆ ಅದು ಅದನ್ನು ವಾಸನೆ ಜಗ್ತದೆ ಸರ್.
ಹಾಂ
ಅದು ವಾಸನೆ ಜಗ್ಗಿ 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 ನೀರಾಗ ಬಿದ್ದುಬಿಡ್ತೈತಿ.
ಗೊತ್ತಾಯ್ತು ರೀ, ಗೊತ್ತಾಯ್ತು.
ಇಲ್ಲೆಲ್ಲ ಬಿದ್ದಾವ ನೋಡಿ ಸರ್ ಹುಳ.
ಅದೇ ಹುಳ ಹುಳ ಅದಾವ ನೋಡ್ರಿ.
ಇವ ಇನ್ನೂ ಕರೆಕ್ಟ್ ಮೇಂಟೈನ್ ಮಾಡಿಲ್ರಿ.
ಹಾಂ ರೀ. ಅಲ್ಲ, ಮತ್ತೆ ಜೀವಂತ ಜೀವಂತ ಇರ್ತಾವ ಬಿಡ್ರಿ.
ಎಲ್ರಿ ಸರ್, ಮುಗಿದೋತಿ. ಅಲ್ಲಿ ಬಿದ್ರೆ ಮುಗಿದೋತ್ರಿ ಅದ ಮುಗ್ದ ಸತ್ತ ಹೋಗ್ಬಿಡ್ತದೆ.
ನೀರಾಗ ಸತ್ತ ಹೋಗ್ಬಿಡ್ತಾವ.
ಸರ, ಎಷ್ಟು ವರ್ಷ ಸರ ಇದು ಗಿಡ, ಇದು ಪ್ಯಾರ್ಲೆ ಗಿಡ ಹಚ್ಚಿ?
ಇದನ್ನ ಸರ ಒಂದು ಆರು ವರ್ಷ ಆತು ನೋಡ್ರಿ.
ಆರು ವರ್ಷದ್ದು.
ನೋಡ್ರಿ, ಹಚ್ಚಿದ ಮರನೇ ವರ್ಷ ಹಣ್ಣು ಸ್ಟಾರ್ಟ್ ಆಗ್ತೈತ್ರಿ.
ಇದು ಯಾವ್ದ್ರಿ ಮಿಥಾಯಿನಲ್ಲಿ?
ಮಿಥೈಲ್ ಇಜುನಾಲ್
ಇದ್ರಾಗ ಲ್ಯಾಬ್ನಾಗ ಸಿಗ್ತೈತ್ರಿ ಇದು.
ಲ್ಯಾಬ್ನ್ಯಾಗ ಸಿಗ್ತದೆ ಸರ್, ಅಂಗಡಿಯಾಗ ಸಿಗುದಿಲ್ಲ.
ಓಕೆ.
ಮಿಥೈಲ್ ಎಜುನಾಲ್ ಅಂಥೇಳಿ ಗಾಂಧಿ.